ನಮಸ್ಕಾರ. ನಾನು ಈ ಹಿಂದೆ ಬಂಗಾರಪೇಟೆ ತಾಲೂಕಲ್ಲಿ ತಹಸೀಲ್ದಾರ್ ಕೆಲಸ ಮಾಡ್ತಾ ಇದ್ದೆ. ನನಗೆ ಒಂದು ಅವಧಿ ಪೂರ್ವ ವರ್ಗಾವಣೆ ಆಗಿತ್ತು ಮತ್ತು ಇದು ನನಗೆ ವೈಯಕ್ತಿಕವಾಗಿ ಅನ್ಯಾಯ ಆಗಿತ್ತು. ಆ ಆದೇಶದ ವಿರುದ್ಧ ನಾನು ಮಾನ್ಯ ಕರ್ನಾಟಕ ಆಡಳಿತ ಮಂಡಳಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಬಂದಿರುತ್ತೆ. ಕೋರ್ಟ್ ಆದೇಶದ ಜೊತೆ ನಾನು ಇವತ್ತು ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ. ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಅವರ ಆದೇಶದ ಪ್ರಕಾರ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಏನು ಆ ಥರ ಏನಿಲ್ಲ ನನಗೆ.
ಅಲ್ಲ, ಚಾರ್ಜ್ ತಗೊಂತಾ ಇದ್ರೆ ಏನು ಅಂತ?
ಅದು ನನಗೆ ಆಗಲೇ ನಾನು ಕರ್ತವ್ಯಕ್ಕೆ ಹಾಜರಾಗಿ ಅದನ್ನು ವರದಿ ಮಾಡ್ತೀನಿ.
ಆರ್ಡರ್ ಏನಾಗಿದೆ ಸರ್ ಕೋರ್ಟಿಂದ?
ಆರ್ಡ್ರು ಸರ್ಕಾರ ಏನು ಆದೇಶ ಮಾಡಿತ್ತು, ನನಗೆ ಪುರಸಭೆ ತಹಸೀಲ್ದಾರ್ ಆಗಿ kolar ಜಿಲ್ಲಾಧಿಕಾರಿಗಳ ಕಚೇರಿಗೆ ವರ್ಗಾವಣೆ ಮಾಡಲಾಗಿತ್ತು. ಆ ಒಂದು ಆದೇಶಕ್ಕೆ ತಡೆಯಾಜ್ಞೆ ನೀಡಿರುತ್ತೆ.
31ನೇ ತಾರೀಕು ಸರ್ಕಾರದಿಂದ ಆದೇಶ ಆಯಿತು. ಆ ಆದೇಶದ ಪ್ರಕಾರ ನನಗೆ ಮೊನ್ನೆ ಜಿಲ್ಲಾಧಿಕಾರಿಗಳು ಸಮೇತ ಮೂವ್ಮೆಂಟ್ ಆರ್ಡರ್ ಕೊಟ್ಟರು. ಮೂವ್ಮೆಂಟ್ ಆರ್ಡರ್ ಪ್ರಕಾರ ನಾನು 31ನೇ ತಾರೀಕು 7:45ಕ್ಕೆ ಬಂದು ನಾನು ಆಲ್ರೆಡಿ CTC sign ಮಾಡಿದ್ದೀನಿ ಸರ್.
ಹಾಂ, ಮಾಡಿ.
ಅದ್ರ ಪ್ರಕಾರ ನಾನು ನನ್ನ ಕೆಲಸನ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್, ಅಷ್ಟೇ.
ಹಾಂ,
ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಅಲ್ಲ, ಈಗ ಅವ್ರು ಬಂದವರಲ್ಲ ಇವಾಗ.
ಅಲ್ಲ, ಅವ್ರು ಬಂದಿದ್ದಾರೆ ಅಂದ್ರೆ DC sir movement order ಕೊಡ್ಬೇಕಲ್ಲ, ಯಾಕೆಂದ್ರೆ ಮೇಲಿನ ಅಧಿಕಾರಿಗಳು ಅವರಿದ್ದಾರೆ. ಈಗ ಅವ್ರು ಮೂವ್ಮೆಂಟ್ ಆರ್ಡರ್ ಕೊಟ್ಟು ಆಯ್ತು, ಇಂಥ ಒಂದು ಆದೇಶ ಆಗಿದೆ, ಇಂಥವ್ರು ಬಂದು ಬಂಗಾರಪೇಟೆ ತಹಶೀಲ್ದಾರ್ ಕೆಲಸ ನಿರ್ವಹಿಸಿ ಮೂವ್ಮೆಂಟ್ ಆರ್ಡರ್ ತಗೊಂಡ್ರೆ ಈಗಲೂ ನಾನು ಬಿಡ್ತೀನಿ ಸರ್, ನಂದೇನು ಸಮಸ್ಯೆ ಏನಿಲ್ಲ.
ಹಾಂ
ಯಾಕೆಂದ್ರೆ ಮೇಲಿನ ಅಧಿಕಾರಿಗಳು ಇರಬೇಕಾದ್ರೆ ನಾವು ವಿತೌಟ್ ಅವ್ರ ಗಮನಕ್ಕೆ ಬರ್ದಿರ.
ಹಾಂ, ನಿಮ್ಗೇನು ಆದೇಶ ಬಂದಿಲ್ಲ ಇನ್ನ?
ಇಲ್ಲ ಸರ್, ಯಾವುದು ಆದೇಶ ನಮಗೆ ಬಂದಿಲ್ಲ sir.
ID number.
Yes sir,
ಬರೋವರೆಗೂ ನೀವು ಆರಾಮಾಗಿರ್ತೀರ, ಬಂದರೆ ಬಿಟ್ಬಿಡ್ತೀರ.
yes sir, yes sir, ಖಂಡಿತ.
ತಹಸೀಲ್ದಾರ್ ಆದೇಶ ಆಗಿದೆ, ವರ್ಗಾವಣೆ ಆಗಿದ್ದಾರೆ. ಮುಖ್ಯಮಂತ್ರಿ ವರ್ಗಾವಣೆ ಮಾಡಿ ಬೇರೆಯವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ. ಇನ್ನೊಬ್ಬರು ಕೋರ್ಟ್ ಸ್ಟೇ, ಏನು ಕೋರ್ಟ್ ಸ್ಟೇ ಆಗಿದೆ? ಕೋರ್ಟ್ ಸ್ಟೇ ಆಗಿದ್ರು ಕೂಡ ಅದು ಕೂಡ ಮತ್ತೆ ಸರ್ಕಾರ ಆದೇಶ ಹಾಕಬೇಕು. ಅಧಿಕಾರ ವಹಿಸ್ಕೋಬೇಕು ಅಂದ್ರೆ ಸರ್ಕಾರ ಆದೇಶ ಹಾಕಬೇಕು. ಆ ಇಲ್ಲೇ ಇದ್ದಂತ ವೆಂಕಟೇಶಪ್ಪ ಅದರ ದುರಾಡಳಿತ, ಅದರ ಲಂಚಗುಳಿತನ, ಆ ಜನಸಾಮಾನ್ಯರ ಕಿರುಕುಳ ಜೊತೆ ಬೇಸತ್ತು ಅದನ್ನು ರಾಜ್ಯ ಸರ್ಕಾರ ಇವತ್ತು ಅದನ್ನು ವರ್ಗಾವಣೆ ಮಾಡಿದೆ. ಗೌರವಯುತ ಮುಖ್ಯಮಂತ್ರಿಗಳ ವರ್ಗಾವಣೆ ಮಾಡಿದ್ದಾರೆ. ಅದೇನಾಗೋದಿಲ್ಲ, ಯಾವುದೇ ಕಾರಣಕ್ಕೆ ತೊಂದರೆ ಇಲ್ಲ. ಏನು ಸರ್ಕಾರ ಆದೇಶ ಮಾಡಿ ಸುಜಾತ ಅವರನ್ನು ಹಾಕಿದ್ದಾರೆ, ಅವರೇ ತಹಸೀಲ್ದಾರ್ ಮುಂದುವರ್ತದೆ, ಯಾವುದೇ ಗೊಂದಲ ಇಲ್ಲ. ಆತನು ಪೊಲೀಸ್ ಕಾನ್ಸ್ಟೇಬಲ್ ಬುದ್ಧಿ ತೋರಿಸೋದಕ್ಕೆ ಅತಿಯಾಗಿ ನಟನೆ ಮಾಡ್ತಾ ಇದ್ದಾನೆ. ಇದು ಯಾವುದು ಈ ತಾಲೂಕಲ್ಲಿ ನಡೆಯೋದಿಲ್ಲ. ಆತನ ಭ್ರಷ್ಟಾಚಾರಕ್ಕೆ, ಆತನ ದುರಂಕಾರಕ್ಕೆ ಜನ ಇವತ್ತು ಬೇಸತ್ತು ಅವರ ಮೇಲೆ ದೂರದ ಮೇಲೆ ವರ್ಗಾವಣೆ ಮಾಡಿರ್ತಾರೆ.